ಬೆಂಗಳೂರಿನಲ್ಲಿ ಒಂದು ಕಾಯಿಲೆ ಇದೆ, ಅದರಲ್ಲೂ ಯುವಕರಿಗೆ ಈ ಕಾಯಿಲೆ ಬಹಳ ದೊಡ್ಡ ಮಟ್ಟಕ್ಕಿದೆ. ಇದು ತಮ್ಮ ಜೀವವನ್ನು ತೆಗೆಯುತ್ತೆ, ಮುಂದೆ ಬರುವಂಥವರ ಜೀವವನ್ನು ಕೂಡ ಹಾಳು ಮಾಡುತ್ತೆ. ಇದು ಬೆಂಗಳೂರಿನ ಹೆದ್ದಾರಿಗಳಲ್ಲಿ ನಿಲ್ತಾ ಇಲ್ಲ ಪುಂಡರ ವ್ಹೀಲಿಂಗ್ ಹಾವಳಿ. ವ್ಹೀಲಿಂಗ್ ತಮ್ಮ ಜೀವವನ್ನು ಕೂಡ ಲೆಕ್ಕಿಸದೆ ಬೇರೆಯವ್ರ ಜೀವವನ್ನು ಕೂಡ ಹಾನಿ ಮಾಡುವಂಥ ಕೆಲಸ ಆಗುತ್ತೆ. ಇಲ್ಲಿ ರಾತ್ರಿ ಆದರೆ ಸಾಕು ರಸ್ತೆಗಿಳಿತಾರೆ ವ್ಹೀಲಿಂಗ್ ಪುಂಡರು. ಪೊಲೀಸರ ಭಯ ಇಲ್ಲ, ರಾಜಾರೋಷವಾಗಿ ವ್ಹೀಲಿಂಗ್ ಮಾಡ್ತಾರೆ. ನೆಲಮಂಗಲ ಸಮೀಪ ನವಯುಗ ಟೋಲ್ ಬಳಿ ಭಯಾನಕ ಡೆಡ್ಲಿ ವ್ಹೀಲಿಂಗ್ ಮಾಡಿದ್ದಾರೆ. ಈ ವ್ಹೀಲಿಂಗ್ ಇದೆಯಲ್ಲ ನೋಡಿ, ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ದೀರಿ, ವ್ಹೀಲಿಂಗ್ನ ಹಾವಳಿ ಯಾವ ಯಾವ ಮಟ್ಟಕ್ಕಿದೆ ಅಂತ ಹೇಳಿ. ಹೆಲ್ಮೆಟ್ ಇಲ್ಲ, ಒಂಟಿ ಚಕ್ರದಲ್ಲಿ ಓಡಿಸುವಂಥ ದೊಡ್ಡ ರೋಗ ಇದು. ಯಾವಾಗ ಸಾಯ್ತಾರೋ ಗೊತ್ತಿಲ್ಲ ಇಂಥವ್ರು, ಅಥವಾ ಯಾರನ್ನು ಸಾಯಿಸ್ತಾರೋ ಗೊತ್ತಿಲ್ಲ. ಇಂಥವ್ರನ್ನ ಒದ್ದು ಒಳಗಾಕ್ಬೇಕು ಫಸ್ಟ್. ನೋಡ್ತಾ ಇದ್ದೀರಿ ಹೈವೇಗಳಲ್ಲಿ ಈ ಪುಂಡರ ಒಂದು ಗ್ಯಾಂಗೇ ಇದೆ. ಇಂಥ ವ್ಹೀಲಿಂಗ್ ಮಾಡ್ತಾ ರೋಡ್ನಲ್ಲಿ ಬರುವಂಥವ್ರಿಗೆ ಭಯ ಹುಟ್ಟಿಸುವಂಥ ಕೆಲಸ ಮಾಡ್ತಾರೆ. ಇಂಥವ್ರ ಲೈಸೆನ್ಸನ್ನು ಪರ್ಮನೆಂಟಾಗಿ ರದ್ದು ಮಾಡಬೇಕು. ಪೊಲೀಸರು ಏನು ಮಾಡ್ತಿದ್ದಾರೋ ಗೊತ್ತಿಲ್ಲ. ಈ ಪುಂಡರ ಆ ಗಾಡಿಗಳನ್ನು ಸೀಸ್ ಮಾಡಬೇಕು, ಆ ನಂಬರನ್ನು ಟ್ರೇಸ್ ಮಾಡಬೇಕು, ಒದ್ದು ಒಳಗಾಕ್ಬೇಕು ಇಂಥವ್ರನ್ನ ಫಸ್ಟ್.